ಅಥಣಿ ಪಟ್ಟಣದಲ್ಲಿ ಶ್ರೀ ಸಿದ್ದೇಶ್ವರ ಹೋಮಿಯೋಪತಿಕ್ ಔಷಧಿ ಮಳಿಗೆಗೆ ಚಾಲನೆ ನೀಡಿದ ಶೆಟ್ಟರ್ ಮಠದ ಮರುಳಸಿದ್ಧ ಮಹಾಸ್ವಾಮಿಗಳು ಹಾಗೂ ಶಾಸಕ ಲಕ್ಷ್ಮಣ ಸವದಿ.
ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः। ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः।
ಡಾಕ್ಟರ್ ಡಿಆರ್ ತೇಲಿ ಹಾಗೂ ಡಾಕ್ಟರ್ ಎಸ್ಎ ಕನ್ನೂರ ಒಡೆತನದ ಔಷಧ ಮಳಿಗೆಗೆ ಶಾಸಕ ಲಕ್ಷ್ಮಣ ಸವದಿ ಹಾಗೂ ಸ್ವಾಮೀಜಿಗಳಿಂದ ಚಾಲನೆ. ಹೌದು, ಅಥಣಿ ಪಟ್ಟಣದಲ್ಲಿ ಇದೇ ಪ್ರಥಮ ಬಾರಿಗೆ ಹೋಮಿಯೋಪತಿಕ್ ಔಷಧಿ ಮಳಿಗೆ ಪ್ರಾರಂಭವಾಗಿದ್ದು, ನಂದಗಾಂವ್ ಮೂಲದ ಡಾಕ್ಟರ್ ಡಿಆರ್ ತೇಲಿ ಹಾಗೂ ಜಂಬಗಿ ಮೂಲದ ಡಾಕ್ಟರ್ ಎಸ್ಎ ಕನ್ನೂರು ಒಡೆತನದ ಔಷಧ ಮಳಿಗೆ ಪ್ರಾರಂಭವಾಗಿದ್ದು, ಜನರು ಇದರ ಸದುಪಯೋಗವನ್ನ ಪಡೆದುಕೊಳ್ಳಬೇಕು ಅಂತ ಹೇಳಿ ತಿಳಿಸಿದರು. ಅಥಣಿ ಪಟ್ಟಣದಲ್ಲಿ ಇದೇ ಮೊದಲ ಬಾರಿಗೆ ಹೋಮಿಯೋಪತಿಕ್ ಔಷಧ ಮಳಿಗೆ ಪ್ರಾರಂಭ, ಇದು ಹೆಮ್ಮೆಯ ವಿಷಯ. ಹೋಮಿಯೋಪತಿ ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳಷ್ಟು ಅವಕಾಶಗಳಿವೆ. ವೈದ್ಯರು ಇದನ್ನ ಬಳಸಿಕೊಂಡು ಈ ಪದ್ಧತಿಯನ್ನ ಮುಂದುವರಿಸಿಕೊಂಡು ಹೋಗಬೇಕು ಅಂತ ಹೇಳಿ ಅಥಣಿ ಶಾಸಕ ಲಕ್ಷ್ಮಣ ಸವದಿ ಹೇಳಿದ್ರು. ಇದೇ ವೇಳೆ ಮಾತನಾಡಿದಂತ AFI ಅಧ್ಯಕ್ಷ ಡಾಕ್ಟರ್ ಸತೀಶ್ ಮೊಗ್ಗನ್ನವರ್, ವೈದ್ಯಕೀಯ ಕ್ಷೇತ್ರ ಎಷ್ಟೇ ಬೆಳೆದ್ರೂ ಜನರು ಕಾಯಿಲೆಗಳಿಗೆ ತುತ್ತಾಗೋದು ತಪ್ಪಿಲ್ಲ. ನಮ್ಮ ಜೀವನ ಶೈಲಿ ಹಾಗೂ ಜಂಕ್ ಫುಡ್ ಸೇವನೆ ಇದೆಲ್ಲದಕ್ಕೂ ಕಾರಣವಾಗಿದೆ. ಹೀಗಾಗಿ ಜನರು ಒಳ್ಳೆಯ ಜೀವನ ಶೈಲಿ ರೂಢಿಸಿಕೊಳ್ಳೋದ್ರ ಜೊತೆಗೆ ಆರೋಗ್ಯಕ್ಕೆ ಪೂರಕವಾಗಬಲ್ಲಂತ ಆಹಾರವನ್ನ ಸೇವಿಸಬೇಕು, ಸಕಾರಾತ್ಮಕವಾಗಿ ಯೋಚಿಸಬೇಕು. ಆಗ ಮಾತ್ರ ಆರೋಗ್ಯ ಕಾಪಾಡಿಕೊಳ್ಳಲು ಸಾಧ್ಯವಿದೆ ಅಂತ ಹೇಳಿ ಸಲಹೆಯನ್ನ ನೀಡಿದರು. ಈ ಉದ್ಘಾಟನಾ ಸಮಾರಂಭದ ಕಾರ್ಯಕ್ರಮದಲ್ಲಿ Vinayaka Bagadi, Yashwant Patil, Raju Patil, Sanjay Mali, doctor Sanjay Pujari, doctor Banaj Murari, doctor Kare, doctor Ravi Koli, AYUSH ವೈದ್ಯರು ಹಾಗೂ AFI ಅಧ್ಯಕ್ಷ ಡಾಕ್ಟರ್ ಸತೀಶ್ ಮೊಗ್ಗನವರ್ ಉಪಸ್ಥಿತರಿದ್ದರು. ಉಮೇಶ್ ಕೋಳಿ, UK9 Chikkodi.
ॐ महालक्ष्म्यै नमो नमः। ॐ विष्णुप्रियायै नमो नमः। ॐ धनप्रदायै नमो नमः। ॐ विश्वजनन्यै नमो नमः।